sarigamapa ವೇದಿಕೆ ಒಳಗ ದ್ಯಾಮೇಶ್ ಅವರ ಡೇ ಬೈ ಡೇ ತಮ್ಮ ಹಾಡಿನ ಸಾಮರ್ಥ್ಯವನ್ನ ಎಲ್ಲರೆದುರು ತೋರ್ಸತಾರು. ಅಂದ್ರ ಈ ವಾರ ಯಾವ ತರ ಯಾವ್ಯಾವ ಮಿಸ್ಟೇಕ್ ಮಾಡಿರ್ತಾರಲ್ಲ, ಒಂದು ಮಿಸ್ಟೇಕ್ ಕೂಡ ಮುಂದಿನ ವಾರ ಮಾಡತ್ತಿಲ್ಲ ಅವ್ರ. ತಮ್ಮ ಹಾಡಿನೊಳಗ ಒಂದು ಟಾಪ್ ಕ್ಲಾಸ್ ನಾವು ಅವ್ರು ಏನು ಕೊಡ್ಬೇಕಾಕೈತಿಲ್ಲ ಅವ್ರ ಕೈಯಾಗಿಂತ್ರ ಅದನ್ನ ಕೊಡಾಕತ್ತಾರು. ಮತ್ತು ದ್ಯಾಮೇಶ್ ಅವ್ರ ಇದೇ ರೀತಿ ಮುಂದುವರೆದ್ರ ಅವ್ರ ಫಿನಾಲೆ ತನಕ ತಲುಪೋ ಸಾಧ್ಯತೆ ಅಂತ್ರಿ ಎಲ್ಲ ಐತಿ. ಯಾಕಂದ್ರ ದ್ಯಾಮೇಶ್ ಅವರ ತಮ್ಮ ಹಾಡಿನ ಸಾಮರ್ಥ್ಯವನ್ನ ಅಂದ್ರ ಅವರ ಧ್ವನಿ ಕಂಠ ಎಷ್ಟು ಶುದ್ಧವಾಗೈತಿ ಅಂತೇಳಿ ಮೂರು ಜನ ಜಡ್ಜಸ್ಗಳಿಗೆ ಈ ವಾರ ಅಂತೇಳಿ ತೋರಿಸ್ಕೊಟ್ಟಾರು. ಅವ್ರ ಹಾಡು ಕೇಳಿದ ತಕ್ಷಣ ಎಲ್ಲರೂ ಒಂದು ಕ್ಷಣ ದಂಗಾಗ್ಬಿಟ್ರು. ಅಂದ್ರ ಅಷ್ಟು ಚಲೋ ತಮ್ಗೆ ನಮ್ಮ ದ್ಯಾಮೇಶ್ ಅವ್ರ ಹಾಡು ಹಾಡ್ಕಾಸ ಇಂದ ಈ ವಾರೊಳಗೆ ಏನ sarigamapa ವೇದಿಕೆ ಒಳಗೆ ಒಂದು ಇದು ನಡೆಯತೈತಲ್ಲ, ಅದ್ರೊಳಗೆ ತಮ್ಮ ಬೆಸ್ಟ್ ಅನ್ನ ಕೊಟ್ಟಾರು. ನೋಡೋಣ ಇವ್ರ ಯಾವ ಥರ ಮುಂದಿನ ಹಂತಗಳೊಳಗೆ ತಮ್ಮ ಹಾಡನ್ನ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತಾರ ಅಂತೇಳಿ ಮುಂದಿನ ದಿನಗಳು ನಮ್ಗೆ ಗುರ್ತಾಕೈತಿ. ದ್ಯಾಮೇಶ್ ಅವರ ಇದೇ ರೀತಿ ಮುಂದುವರ್ಕೊಂತ ಹೋಗ್ರಿ ಮತ್ತು ಇದೇ ಥರ ನಿಮ್ಮ ಹಾಡೊಳಗೆ ನಿಮ್ಮ ಶ್ರಮತೆಯನ್ನು ತೋರಿಸ್ರಿ ಮತ್ತು ಇಡೀ ಕರ್ನಾಟಕದ ಜನತೆ ನಿಮ್ಮ ಪರವಾಗಿರ್ತಾರಂತೇಳಿ ನಾ ಹೇಳ್ತೇನು. ಮತ್ತು ನಿಮ್ಗೊಂದು ದೊಡ್ಡ ಸಲಾಮ್ ರೀ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮತ್ತು ಮುಂದಿನ ವಿಡಿಯೋದ ಸಿಗೋಣ, ಅಲ್ಲಿವರೆಗೂ ಬಾಯ್.